ದೇಹದ ಪುರಾಣದೊಳಗೆ ಕೂಡ ರಶಿಲೋಮದಾನ. ತಾಯಿ ಕೈಯೊಳಗಿರ್ತಕ್ಕಂಥ ಆಯುಧ ಏನೈತಲ್ಲ, ಶರೀರದೊಳಗಿರ್ತಕ್ಕಂಥ ಹರಿತವಾದ ಖಡ್ಗ, ಹರಿತವಾದ ಆಯುಧ ಯಾವುದು ಅಂದ್ರೆ ನಾಲಿಗೆ ಒಂದ. ಶರೀರದೊಳಗೆ ನಾಲಿಗೆ ಒಂದ. ಈ ಶರೀರದೊಳಗೆ ರಶಿಲೋಮ ಯಾರು ಅಂತಂದ್ರೆ ಲೋಭತನ ಅಂತಿರ್ಲಿಲ್ಲ, ಲೋಭತನ ನಿಮ್ಮ ಭಾಷೆ ಒಳಗೆ ಜಿಪುಣ್ತನ ಅನ್ನಂಗಿಲ್ಲ ನೀವು, ಜಿಪುಣ ಅಂತಿರ್ತಿರಲ್ಲ, ಅದಕ್ಕೆ ಲೋಭತನ ಅಂತ ಕರೀತಾರೆ. ಎಷ್ಟು ಮಜಾ ಇರ್ತಾರೆ ಅಂತೀರಿ ನೀವು, ಭಾಳ ಮಜಾ ಇರ್ತಾರೆ. ಯಾರೊಬ್ಬ ಒಂದು ಅಡಿಕೆ ಬೆಟ್ಟ ಹಿಂಗೆ ಕಟ್ಟಿದ್ನಂತ, ಈ ದಾರಲ್ಲಿ ಕಟ್ಟಿ ಒಂದು ಅಡಿಕೆ ಬೆಟ್ಟ ಮೂರು ವರ್ಷ ಮಾಡಿದ್ನಂತವ. ಯಾಕೆ ಊಟ ಮಾಡಿಸತ್ ಹೋದ ಹಿಂಗೆ ನೆಕ್ಕದು ಬಿಡೋದು. ಎಷ್ಟು ಲೋಭತನ ಅಂತೀರಿ ನೀವು, ಎಷ್ಟು ಜಿಪುಣ ಅಂತೀರಿ ನೀವು, ಭಾಳ ಜಿಪುಣ್ತನ. ಇನ್ನು ದೇಶದೊಳಂಕ್ರ ಲೆಕ್ಕ ತಪ್ಪಿ ಸಿಗ್ತಾರ. ಯಾರೋ ಹಿಂಗಿಬ್ರು ಗಂಡ ಹೆಂಡ್ತಿದ್ರಂತ, ಎಲ್ಲರೂ ಇಬ್ಬರು ಮತ್ತು ನಾಲ್ಕು ಮಂದಿ ಇರ್ತಾರಂತ ಕೇಳಿ ನೀವು. ನನ್ನ ಕತಿ ಬೇಕಾದ್ರೆ ಇಬ್ಬರು ಗಂಡ ಹೆಂಡ್ತಿ. ಗಂಡ ಎಟ್ಟ ಜಪುಣಿದ್ನಲ್ಲ, ಗಂಡ ಚಾಪೆ ಕೆಳಗೆ ನುಗ್ಗಿದ್ರೆ ಹೆಂಡತಿ ರಂಗೋಲಿ ಕೆಳಗೆ ನುಗ್ತಿದ್ಲು. ತುಪ್ಪದಾಗ ಏನಾರು ನೊಣ ಬಿತ್ತಂದ್ರೆ ಚೀಪು ಹೋಗ್ತಿದ್ಲಂತಕ್ಕೆ, ತುಪ್ಪ ನೊಣ ಹೋದ್ವಾ ಅಂತೇಳಿ ಅಟ್ಟ ಜಿಪುಣಿ. ಅಂಥ ಹೆಣ್ಮಗಳ ಏನಾಗಿತ್ತು ಅಂತಂದ್ರೆ, ಹಿಂಗೆ ಪುರಾಣ ನಡೆದಿತ್ತ. ಈಗ ನಂಗೆ ಬಸ್ ಇಲ್ಲ ಏನಿಲ್ಲ, ಒಂದು ಎಂಟು ಹತ್ತು ಹರದಾರಿ ಹಳ್ಳಿ. ಅವ ಅಂದ ನೋಡು ಮತ್ತು ಇವತ್ತು ಹೆಂಗೂ ಮತ್ತು ಸಮನೋಳಿ ಪುರಾಣ ಹಚ್ಚಾರಂತ, ಮತ್ತು ಪುರಾಣ ಕೇಳಕ್ಕೆ ಹೊಂಟೀನಿ, ಮತ್ತು ನೀ ಮನ್ಯಾಗ ಇರ್ತೀವಿ, ಸ್ವಲ್ಪ ಮನೆ ಕಡೆ ಹುಷಾರಿ ಅಂದವ. ಆಯ್ತು ತೋರಿ ಅಂದಕ್ಕೆ. ಸಾಯಂಕಾಲ ದೀಪ ಹಚ್ಚ ನೋಡ್ರಿ. ಅವ ಯಥಾ ಪ್ರಕಾರವಾಗಿ ಮತ್ತು ಹೊತ್ತು ಮುಂದೆ ಚಿಮಣ ಹಚ್ಚಿದ್ದ. ಅವ ಏನು ಮಾಡಿದ್ನಂತಂದ್ರೆ, ನಾ ಲೇಟಾಗಿ ಬರ್ತೀನಿ ಪುರಾಣ ಕೇಳ್ಕೊಂಡು ಊಟ ಮಾಡ್ಕೊಂಡ್ರೆ ಲೇಟ್ ಆಗುತ್ತೆ, ನೀನು ದೀಪ ಆರ್ಸಿ ಮಕ್ಕೊಂಡು ತಿಳ್ಕೊಂಡು ಹೇಳಲಾರ್ದ ಒಂದು ಎಂಟು ಹರದಾರಿ ಬರೋದು ನಾಲ್ಕು ಹರದಾರಿ ಬಂದ್ಬಿಟ್ಟಿದ್ದ ಅಲ್ಲಿ ಅವ. ಬಂದಂಥ ಸಮಯದೊಳಗೆ ಅವ್ನಿಗೆ ಹೊಳ್ಳಿ ನೆನಪತ್ತು, ಅಯ್ಯೋ ನನ್ನ ಹೆಂಡತಿಗೆ ದೀಪ ಆರ್ಸಕ್ಕೆ ಹೇಳಿಲ್ಲ ಅಂತ ತಿಳ್ಕೊ ಹೊಳ್ಳಿ ಮತ್ತೆ ಓಡಿದವ. ಹೊಳ್ಳಿ ಓಡಿದ, ಮನೆ ಹೂತಿ ಹೆಂಡತಿ ದೀಪ ಆರ್ಸಿ ಮಕ್ಕೊಂಡಿದ್ಲು. ಏನ ಕತ್ತಿಗೆ ಅಂದವ. ಯಾರು ಅನ್ಲಕ್ಕೆ, ನಾನು ನಿನ್ನ ಕತ್ತಿಗೆ ಅಂದ, ನಿನ್ನ ಗಂಡನ ಕತ್ತಿಗೆ. ಕತ್ತಗಲ್ಲ, ಯಾಕ್ರೆ ಪುರಾಣ ಮುಗಿತನ? ಇಲ್ಲ. ಯಾಕೆ ಹೋಗಿಲ್ಲ? ಮತ್ತೆ ಯಾಕೆ ಹೊಳ್ಳಿ ಬಂದ್ರೆ? ಇಲ್ಲ, ನಾ ಹೋಗೋ ಮುಂದಾಗ ಮತ್ತೆ ನಿನಗೆ ದೀಪ ಆರ್ಸಿ ಮಕ್ಕೋ ಅಂತ ತಿಳ್ಕೊಂಡು ಹೇಳಲಿಲ್ಲ, ಅದಕ್ಕೆ ಹೊಳ್ಳಿ ದೀಪ ಆರ್ಸ ಅಂತ ಹೇಳಕ್ಕೆ ಬಂದೀನಿ ಅಂದವ. ಆಕೆ ಅಂದ್ಲು, ಅಲ್ಲ ಮರಯ್ಯ, ಅಲ್ಲಿಂದ ಇಲ್ಲಿ ಮಟ್ಟ ಹೋಗ್ತಾ ನಾಲ್ಕು ಕಿಲೋಮೀಟ್ರ್, ಬರ್ತಾ ನಾಲ್ಕು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್ ನೀ ದೀಪ ಆರಿಸ್ಬೇಕಂತ ಹೇಳಕ್ಕೆ ಬಂದಿಲ್ಲ, ನಿನ್ನ ಕಾಲಾಗಿನ ಜೋಡಿ ಎಟ್ಟು ಸೌದರಕ್ಕಿಲ್ಲ ಅಂದಕ್ಕೆ. ಅವ ಅಂದ, ಸಾವಿಬಾರ್ದು ಅಂತ ತಿಳ್ಕೊಂಡು ಬಗಲಾಗಿಟ್ಕೊಂಡು ಬಂದೀನಿ ಅಂದವ. ಕಾಲಾಗಿನೂ ಸಾವಿಬಾರ್ದು ಅಂತೇಳಿ ಬಗಲಾಗಿಟ್ಕೊಂಡು ಬಂದೀನಿ. ಏನು ಜಿಪುಣ್ತನ ಬೇ, ಏನು ಲೋಭತನ, ಯಾರಿಗಾಗಿ? ಅಂಥವ್ರು ಈಗ ಜಗ್ಗ ಮಂದಿ ಸಿಗತ್ತಾರೆ. ಇಲ್ಲಿ ಅಂತಾರೆ ಯಾರಲ್ಲ, ಇಲ್ಲಿ ಎಲ್ಲ ಚಲೋ ಅದ್ರಿ. ಇನ್ನೂ ಎಂಟು ದಿವಸ ನಿಮ್ಮರ ಬೇಡ ಮಾಡ್ಬೇಕನ. ಆಶ್ಚರ್ಯ ಏನು ಅಂತಂದ್ರೆ, ದೇಹದೊಳಗೆ ಯಾವುದು ರಶಿಲೋಮ ಅಂತಂದ್ರೆ ಲೋಭತನ ಅಂತ ಕರೀತಾರ. ದೇಶದೊಳಗೆ ಜಗ್ಗ ಮಂದಿ ಸಿಗುತ್ತಾರೆ, ಅದ್ರಾಗ ಎರಡು ಮಾತಿಲ್ಲ. ಆಶ್ಚರ್ಯ ಏನು ಅಂತಂದ್ರೆ, ಇತ್ತ ಕಡೆಗೆ ಯಾವಾಗ ರಣಭೂಮಿಯೊಳಗ ದೇವಿಗೂ ಮತ್ತು ರಶಿಲೋಮನಿಗೆ ಯುದ್ಧ ನಡೆದಂಥ ಸಮಯದೊಳಗೆ ರಶಿಲೋಮ ಯಾವಾಗ ಮಡದು ಬಿದ್ದ, ಮಡದು ಬಿದ್ದಂಥ ಸಮಯದೊಳಗೆ ತಾಯಿಯ ಆಕ್ರೋಶ, ತಾಯಿಯ ಆ ಒಂದು ಗರ್ಜನೆ, ತಾಯಿಯ ಆ ಒಂದು ಧ್ವನಿಗೆ ದೇವಾನು ದೇವತೆ ನಡಗಾಕತ್ರಂತ ಕೇಳು ನಂದೀಶ.
ಒಂದಲ್ಲ ಎರಡಲ್ಲ, ಆ ತಾಯಿಗೆ ವಿದ್ದ ನಡೆದಂತ ಸಮಯದೊಳಗ ಯಾವಾಗ ರಶಿಲೋಮ ರಣಭೂಮಿಯೊಳಗ ಮಡದು ಬಿದ್ದ ಮಡದು ಬಿದ್ದಂಥ ಸಮಯದೊಳಗ ಅರಸನಾಗಿರ್ತಕ್ಕಂಥ ಒಡೆಯನಾಗಿರ್ತಕ್ಕಂಥ ಮಹಿಷಾಸುರ ಅಂತಾನಂತೆ ತನ್ನ ಸೈನ್ಯದ ಇನ್ನೊಬ್ಬ ಅಧಿಪತಿಯಾಗಿರ್ತಕ್ಕಂಥ ರುದಗ್ರನಿಗೆ, ತನ್ನ ಸೈನ್ಯದ ಇನ್ನೊಬ್ಬ ಅಧಿಪತಿಯಾಗಿರ್ತಕ್ಕಂಥ ರುದಗ್ರನಿಗೆ ಏನು ಹೇಳ್ತಾನಂತಂದ್ರೆ, ಏ ತಮ್ಮ, ನಿನ್ನ ಒಡೆಯ ಹೇಳಕತ್ತೀನಿ, ನೀವು ನನ್ನ ಕೈಯೊಳಗಿರ್ತಕ್ಕಂಥ ಮಂತ್ರಿ ಆಗಿದ್ದೀಯ. ಕಾರಣ ರಶಿಲೋಮ ರಣಭೂಮಿಯೊಳಗ ಮಡದ ಬಿದ್ದಾನಂತಂದ್ರ ಆ ಹೆಣ್ಣನ್ನ ಬಿಡುದಲ್ಲ, ಆಕೆನ ಮುಂದಿನ ಹಿಡ್ಕೊಂಡು ಕರ್ಕೊಂಡು ಬರ್ಬೇಕಿಲ್ಲ ಅಂದವ. ರುದಗ್ರಂತನಂತ ಈಕೆ ಸಾಮಾನ್ಯ ಹೆಣ್ಣಲ್ಲ, ಹೆಂಗಿರ್ಬೋದು ಅಂತ ತಿಳ್ಕೊಂಡು ಅನ್ನೋದ್ರೊಳಗಾಗಿ ಸರಿ ಹಾಗಾದ್ರೆ ಅಂತೇಳಿ ತನ್ನ ಸೈನ್ಯವನ್ನು ಮರಳಿ ದೇವಿ ಮ್ಯಾಗ ಪ್ರಯೋಗ ಮಾಡ್ತಾನ. ಯಾವಾಗ ತನ್ನ ಎಲ್ಲ ಸೈನ್ಯವನ್ನ ದೇವಿ ಮ್ಯಾಗ ಪ್ರಯೋಗ ಮಾಡ್ತಾನ, ಮಾಡಿದಂಥ ಸಮಯದೊಳಗೆ ಹೇಳ್ತಾನಂತೆ, ಒಂದು ಕ್ಷಣ ಆ ಹೆಣ್ಣನ್ನ ಕಟ್ಟಿ ಹಾಕಿಬಿಡ್ರಿ ನೀವು ಬಂಧನದೊಳಗಂದ. ರುದಗ್ರನ ಸೈನ್ಯವೆಲ್ಲವೂ ಕೂಡ ದೇವಿಗೆ ಮುತ್ತಿಗೆ ಹಾಕತ್ತದ. ಯಾವಾಗ ರಣಭೂಮಿಯೊಳಗ ದೇವಿಗೆ ತನ್ನ ಸೈನ್ಯ ಮುತ್ತಿಗೆ ಹಾಕ್ಯದ ಹಾಕಿದಾಗ ಅವ ಅನ್ನಂತ ಆಕೆನ ಬಿಡಬಾಡ್ರಿ ಅಂತ ತಿಳ್ಕೊಂಡು ಹೇಳೋದ್ರೊಳಗಾಗಿ ದೇವಿಯ ವಾಹನವಾಗಿರ್ತಕ್ಕಂಥ ಸಿಂಹ ಅರ್ಧ ಸೈನ್ಯವನ್ನ ಕರ್ರ ಕರ್ರ ತಿಂತಿತ್ತಂತ. ಇನ್ನು ಅರ್ಧ ಸೈನ್ಯವನ್ನ ತಾಯಿ ಖಡ್ಗದಿಂದ ಕಟಾರಿಂದ ಸಂಹಾರ ಮಾಡ್ತಾ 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 ಬರ್ತಾಳೆ. ಇಡೀ ರಣಭೂಮಿಯೊಳಗ ತುಂಬಿರ್ತಕ್ಕಂಥ ಸೈನ್ಯವೆಲ್ಲವೂ ಕೂಡ ಯಾವಾಗ ಕಡಿಮೆ ಕೋಂತ ಕಡಿಮೆ ಕೋಂತ ಕಡಿಮೆ ಕೋಂತ ಬರಕತ್ತೈತಿ. ಮನ್ಯಾಗ ಜ್ವಾಳ ಚೀಲ ಅಕ್ಕಿ ಚೀಲ ತುಂಬಿಟ್ಟಿವಂತಂದ್ರೆ ದಿನನಿತ್ಯ ಬಳಕೆ ಮಾಡ್ದಂಗೆ ಹೆಂಗೆ ಕಡಿಮೆ ಹಾಕೊಂತ ಬರ್ತೈತಿ, ಹಂಗ ಇವನು ಸೈನ್ಯ ಕಡಿಮೆ ಆಗುತ್ತ ಬರ್ಲಿಕತ್ತದ. ಅವ ಅಂದ ಬಿಡಬಾರ್ದಕ್ಕಿನಂದವ. ತನ್ನ ಆತ್ಮೀಯನಾಗಿರ್ತಕ್ಕಂಥ ಪ್ರಧಾನ ಮಂತ್ರಿಯಾದ ರಶಿಲೋಮ ಮಡದಿದ್ದು ಒಂದು ಕಡೆಗೆ ದುಃಖದ, ಇನ್ನೊಂದು ಕಡೆಗೆ ತನ್ನ ಸೈನ್ಯ ಸಂಹಾರ ಆಗೋದನ್ನ ನೋಡಕ ಸಹಿಸಕ್ಕಾಗೋಲ್ದು, ಇನ್ನೊಂದು ಕಡೆಗೆ ಆತಂತಾನ ಈಕಿನ ಸಂಹಾರ ಮಾಡಕ ನನ್ನಿಂದ ಆಗತ್ತೆಲ್ಲ ಒಂದು ಕ್ಷಣ ಹೆದರಿಕೆತ್ತಂತವ. ಬೆಕ್ಕದ ಬರೋಲ್ದಾಕ ಪ್ರಾಣ ಹೋದ್ರೂ ಚಿಂತಿಲ್ಲ, ಒಂದು ಕಡೆಗೆ ನಿಂತೀವಿ ಅಂತಂದ್ರ ಒಂದ ಕಡೆಗೆ ನಿಲ್ಲಬೇಕ್ರಿ. ಈ ಆರು ಕೊಟ್ರ ಆ ಕಡೆಗೆ, ಮೂರು ಕೊಟ್ರೆ ಈ ಕಡೆ ಬರೋರು ಇರ್ತಾರಲ್ಲ, ಅಂಥವ್ರು ನಂಬಾರ್ದ ಅಂತಾರ ಅವ್ರು. ನ್ಯಾಯದ ಪರವಾಗಿ ನಿಂತೀವಂತಂದ್ರೆ ಪ್ರಾಣ ಹೋದ್ರೂ ಚಿಂತಿಲ್ಲ, ನ್ಯಾಯದ ಪರವಾಗಿ ನಿಲ್ಬೇಕಂತ. ಹೋಗ್ಲಿ ಅನ್ಯಾಯದ ಪರವಾಗಿ ಮಾತಾಡಕತ್ತೀವಂದ್ರೆ ಅದ್ರ ಪರವಾಗಿ ನಿಲ್ಬೇಕಂತ. ಆ ಕಡೆ ಈ ಕಡೆ ಅಂತ ಅಂದ್ಬಿಟ್ರೆ ಅವ್ನಿಗೇನು ಕೂಡ ಬೆಲೆ ಇರಂಗಿಲ್ಲ ಅಂತ. ಕಾರಣ ಒಂದು ಕಡೆಗೆ ಮಾತ್ರ ನಿಲ್ಬೇಕಂತ. ಒಬ್ಬ ಮನುಷ್ಯನಿಗೆ ಬೆಲೆ ಬರ್ಬೇಕನ್ನಂಗಿತ್ತಂದ್ರೆ ಒಂದು ಕಡೆಗೆ ದಿಟವಾಗಿ ನಿಂತಾ ಬರುತ್ತಂತ.
ಏನು ಬೇಕಾದ ಬರಲ್ದಾಕ ಒಂದು ಕಡೆಗೆ ದಿಟವಾಗಿ ನಿಂತಾಗ ಹೆಂಗ ಮನುಷ್ಯನ ಜಯ ಬರ್ತಲ್ಲ ಹಂಗ ಈತ ವಿಚಾರ ಮಾಡಕತ್ತ ರುದಗ್ರ ರಣಭೂಮಿಯೊಳಗ ತನ್ನ ಸೈನ್ಯವೆಲ್ಲವನ್ನು ಕೂಡ ನಾಶ ಮಾಡುವುದನ್ನು ಕಂಡು ತನ್ನ ಒಡೆಯನಾಗಿರ್ತಕ್ಕಂಥ ತನ್ನ ಅರಸನಾದ ಮಹಿಷಾಸುರನ ಹೇಳ್ತಾನಂತೆ, ಯಪ್ಪ ಹೇ ಎನ್ನ ಒಡೆಯ, ಎನ್ನ ಅರಸ ಮಹಿಷಾಸುರ ಮಹಾರಾಜ್ ಕಿ ಜೈ ಅನ್ಕೊಂತ ತನ್ನ ಎಲ್ಲ ಸೈನ್ಯ ಕರ್ಕೊಂಡು ರಣಭೂಮಿಯೊಳಗೆ ಯಾವಾಗ ಪ್ರವೇಶ ಮಾಡ್ತಾನೆ, ಪ್ರವೇಶ ಮಾಡಿದಾಗ ದೇವಿಗೂ ಅವನಿಗೂ ಯುದ್ಧ ನಡೀತದೆ. ಒಂದಲ್ಲ ಎರಡಲ್ಲ ನೂರು ಅಕ್ಷೌಣಿ ಸೈನ್ಯ, ನೂರು ಅಕ್ಷೌಣಿ ಸೈನ್ಯ ತಗೊಂಡು ರಣಭೂಮಿಗೆ ಒಳಗೆ ಯಾವಾಗ ಪ್ರವೇಶ ಮಾಡ್ಯಾನೆ, ಮಾಡಿದಂಥ ಸಮಯದೊಳಗೆ ಒಂದು ಕಡೆಗೆ ದೇವಿ ನಾಶ ಮಾಡ್ಕೊಂತ ಬರಾಕತ್ತಾಳ. ಹೇಳುತ್ತಾನೆ, ಆ ಹೆಣ್ಣನ್ನು ಬಿಡಕ್ಕೆ ಹೋಗ್ಬೇಡ್ರಿ, ಆ ಹೆಣ್ಣನ್ನ ಬಿಟ್ಟಿದ್ದೇ ಕರೆ ಆದ್ರ ಮಹಿಷಾಸುರನ ಮೇಲೆ ಆಣೆ ನಿಮಗಂತ ತಿಳ್ಕೊಂಡ ಹೇಳ್ತಾನೆ ರುದಗ್ರ. ರುದಗ್ರ ಯಾವಾಗ ಈ ಮಾತಂದ ಮಹಿಷಾಸುರನ ಜಯಘೋಷ ಮಾಡ್ಕೊಂತ ಮತ್ತೆ ದೇವಿ ಜೊತೆಗೆ ಯುದ್ಧಕ್ಕೆ ಪ್ರಾರಂಭ ಮಾಡ್ತಾರ ಆತನ ಸೈನ್ಯ. ಯಾವಾಗ ವಿದ್ಯಕ್ಕ ರಣಭೂಮಿಯೊಳಗ ದೇವಿಯನ್ನು ಮುತ್ತಿಗೆ ಹಾಕ್ಯಾರ, ಹಿಂಗೆ ಎಲ್ಲವನ್ನು ಕೂಡ ನಾಶ ಮಾಡ್ತಾ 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 ಬರ್ಬೇಕಾದ್ರೆ ತಾಯಿಗೂ ಎಷ್ಟೋ ವರ್ಷ ವಿದ್ಯೆ ನಡೀತದ. ಹಿಂಗೆ ಯಾವಾಗ ರಣಭೂಮಿಯೊಳಗ ತಾಯಿಗೂ ಮತ್ತು ಅವರಿಗೂ ವಿದ್ಯೆ ನಡೆದಂಥ ಸಮಯದೊಳಗ ರುದಗ್ರಂಥ ಅಂತ ಬಿಡಬಾಡ್ರ, ಹೆಣ್ಣನ್ನು ಹಿಡ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಎತ್ತ ಕಡೆ ಬೇಕು ಎಂಟಲ್ಲ ಒಂಬತ್ತು ದಿಕ್ಕಿ ಕೂಡ ಪ್ರವೇಶ ಮಾಡ್ತಾರ. ಒಂದೊಂದು ಕಡೆಗೆ ಒಂದೊಂದು ಅಕ್ಷೌಣಿ ಸೈನ್ಯ. ಎಲ್ಲರೂ ಕೂಡ ದೇವಿಗೆ ಮುತ್ತಿಗೆ ಹಾಕಿದ್ರ ಕೇಳು ನಂದೀಶ, ಏನು ಹೇಳಲಿ ನಿನಗೆ ಆ ಯುದ್ಧದ ವರ್ಣನೆಯನ್ನ. ಒಂದು ಕ್ಷಣ ಅವರ ಸೈನ್ಯಕ್ಕ ಅವರಿಗೆ ಆಗುವಂತ ಯುದ್ಧವನ್ನ ಕಂಡ ನಾವೇ ಬೆರಗಾದಿವಿ. ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ದೇವಾನು ದೇವತೆಗಳು ಆಯ್ತು ಹಾಗಾದ್ರೆ ದೇವಿ ಉಳಿಗಾಲ ಇಲ್ಲ, ಆಯ್ತು ಹಾಗಾದ್ರೆ ದೇವಿ ಇವ್ರ ಕೈ ಹತಳಾಗ್ತಾಳೆ, ಕಾರಣ ಇನ್ನು ಮುಂದೆ ನಾವೆಲ್ಲರೂ ಕೂಡ ಮಹಿಷಾಸುರನ ಕುಂದ್ರುವಂತ ಮಂಚದ ಕಾಲಾಗ್ಬೇಕಾಗತ್ತ. ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದ್ರೊಳಗಾಗಿ ಒಂದು ಕ್ಷಣ ವಿದ್ದ ನಡೆದಾಗ ತಾಯಿ ರಣಭೂಮಿಯೊಳಗ ಅವನಿಗೂ ಕೂಡ ಹೇಳ್ತಾಂತೆ ರುದಗ್ರನಿಗೆ, ತಮ್ಮ ಈ ರಣಭೂಮಿಯ ಸ್ಥಾಪನೆ ಆಗಿದ್ದು ನಿಮಗಾಗಿನೇ ಇಲ್ಲ ಅಂತಲ್ಲ, ಆದ್ರೆ ವಿದ್ಯೆ ಆಗಬೇಕಾಗಿದ್ದು ನಿನಗ ನನಗಲ್ಲ. ಇದೀಗ ತಾನೇ ಯಾವಾಗ ನಿನ್ನ ಆತ್ಮೀಯ ರಶಿಲೋಮ ರಣಭೂಮಿಯೊಳಗೆ ಮಡದು ಬಿದ್ದಾನಲ್ಲ, ನೋಡವ ಹರಿಯುವಂತ ರಕ್ತವನ್ನ. ರಣಭೂಮಿಯೊಳಗ ರಕ್ತ ಹೊಳೆಯಾಗಿ ಹರಿಯಾಕತ್ತೈತಿ, ಕಂಡ ಪಿಂಡ ಮಾಂಸ ಎಲ್ಲವೂ ಕೂಡ ಹರ್ಕೊಂಡು ಹೊಂಟಾವ, ನೋಡು ಹೆಂಗ್ ಹೊಂಟಾರ. ನಿನಗೊಂದು ಅವಕಾಶ ಕೊಡ್ತೇನೆ, ಬದುಕ್ಬೇಕಂತಕ್ಕಂಥ ಆಸೆ ಇತ್ತು ಅಂತಂದ್ರೆ ಹೆಂಗ್ ಬಂದಿ ಹಂಗ ಹೊಳ್ಳಿ ಹಿಂದಕ್ಕೆ ಹೋಗ್ಬಿಡು. ನಿನ್ನ ಒಡೆಯನಾಗಿರ್ತಕ್ಕಂಥ ಮಹಿಷಾಸುರನ ರಣಭೂಮಿ ಕಳಿಸಂದಾಗ ಅವ ಅಂದ, ಸಾಧ್ಯನೇ ಇಲ್ಲ, ರಶಿಲೋಮನಿಗೆ ಎಷ್ಟು ತಾಕತ್ತಿತ್ತಲ್ಲ, ರಶಿಲೋಮನಿಗೆ ಎಷ್ಟು ಶಕ್ತಿ ಇತ್ತಲ್ಲ, ಅದರ ಸಾವಿರ ಪಟ್ಟು ನನಗೆ ಶಕ್ತಿ ಅದ, ನನ್ನ ಜಯಿಸಿ ನೋಡು ಅಂತ ತಿಳ್ಕೊಂಡ ಯಾವಾಗ ರಣಭೂಮಿಯೊಳಗೆ ಪ್ರವೇಶ ಮಾಡ್ತಾನ, ದೇವಿಯ ಜೊತೆಗೆ ಖಡ್ಗದ ಯುದ್ಧವನ್ನು ಆಡ್ತಾನ. ಯಾವಾಗ ದೇವಿ ಜೊತೆಗೆ ಖಡ್ಗದ ಯುದ್ಧವನ್ನ ರುದಗ್ರ ಆಡ್ತಾನೆ, ಖಡ್ಗದ ಯುದ್ಧ ಮುಗಿದ ಮ್ಯಾಗ ಗದಾ ಯುದ್ಧವನ್ನ ಆಡ್ತಾನಂತ. ಸಾಕ್ ಸಾಕಂತ ಇಬ್ಬರಿಗೂ ಎಷ್ಟೋ ವರ್ಷಗಳ ಕಾಲ ಯುದ್ಧ ನಡೀತದ. ಹಿಂಗ ಯುದ್ಧ ನಡೆದಂತ ಸಮಯದೊಳಗ ಎಲ್ಲ ದೇವಾನು ದೇವತೆಗಳು ಬೇಡಿಕೊಳ್ಳಕತ್ತಾರಮ್ಮ, ಹೇ ಜಗದಂಬ, ಹೇ ಎನ್ನ ತಾಯಿ, ಎನ್ನ ಮಾತೆ, ಆ ರಣಭೂಮಿಯೊಳಗ ಅವರ ಸೈನ್ಯವನ್ನ, ಅವರ ಅಧಿಪತಿಗಳನ್ನ, ಅವರ ಮಂತ್ರಿಗಳನ್ನ ನಾಶ ಮಾಡಿಬಿಡಿಯವ್ವ, ನಿನ್ನ ಪಾದಕ್ಕೆ ಬಿದ್ದ ಬೇಡ್ಕೋತೀವಿ ಅಂತ ತಿಳ್ಕೊಂಡು ದೇವಾನು ದೇವತೆಗಳು ಮನಸ್ಸಿನೊಳಗ ದೇವಿ ಸ್ಮರಣೆ ಮಾಡ್ಲಿಕತ್ತಾರ. ಯಾವಾಗ ಮನಸ್ಸಿನೊಳಗ ದೇವಿಯ ಸ್ಮರಣೆಯನ್ನು ಮಾಡ್ಲಿಕತ್ತಾರೆ, ಸ್ಮರಣೆಯನ್ನು ಮಾಡುವಂಥ ಸಮಯದೊಳಗ ಕೊನೆಯದಾಗಿ ಅಂತಿಮ ಸಮಯಕ್ಕ ದೇವಿಗೂ ಮತ್ತು ರುದಗ್ನ ವಿದ್ಯೆ ನಡಿಬೇಕಾದ್ರೆ ಆಕೆ ಅಂತ ಅಂತ ಬ್ಯಾಡಪ್ಪ ಸರ್ಕೊಂಬಿಡಂದ್ರು ಕೂಡ ತಾಯಿ ಮಾತ ಕೇಳಿಲ್ಲ. ತಾಯಿಯ ಕೈಯೊಳಗಿರ್ತಕ್ಕಂಥ
ಅದೊಂದು ಕುಂಬಳಕಾಯಿ ಪೂಜೆ ಮಾಡಿ ಕುಂಬಳಕಾಯಿ ನೀರು ತೋರಿ.
ಯಾವಾಗ
ಇಲ್ಲ ಅವ್ನು ತೆಗಿಲ್ರಿ, ಅವ್ನು ತೆಗಿ, ಅವ್ನು ತೆಗಿ.
ಯಾವಾಗ ತಾಯಿಗೂ ಮತ್ತು ರುದಗ್ರನಿಗೂ ರಣಭೂಮಿಯೊಳಗ ಯುದ್ಧ ನಡಿಬೇಕಾದ್ರೆ ಕೊನೆಯದಾಗಿ ಒಂದು ಮಾತು ಕೇಳ್ತಂತ, ನೀನೊಬ್ಬ ಹೆಣ್ಣದಿಯ, ನಿನಗೆ ಯುದ್ಧದ ಅವಶ್ಯಕತೆ ಇಲ್ಲ. ಯಾಕೆ ಯುದ್ಧ ಮಾಡಕತ್ತೀಯ? ಯಾರಿಗಾಗಿ ಯುದ್ಧ ಮಾಡಕತ್ತೀಯ? ಏನು ಆಗಬೇಕಾಗ್ಯದ? ನಿನ್ನವರು ಅನ್ನುವಂಥವ್ರು ಯಾರದಾರ? ನೀನೊಬ್ಬ ಯಕೋಚಿತ ಹೆಣ್ಣದಿಯ. ಇಷ್ಟೆಲ್ಲ ಯುದ್ಧ ಮಾಡೋ ಅವಶ್ಯಕತೆ ಏನಂದಾಗ ದೇವಿ ಅಂತಳಂತ, ತಮ್ಮ ನನಗೆ ಪರಾಶಕ್ತಿ ಅಂತ ಕರೀತಾರ, ಸರ್ವಶಕ್ತಿ ಅಂತ ಕರೀತಾರ, ಜಗನ್ಮಾತೆ ಅಂತ ಕರೀತಾರ, ನಂಬಿದವರ ಪಾಲಿಗೆ ನಂದಾದೀಪ ಅಂತ ಕರೀತಾರ. ನನಗೆ ಯಾರು ನಂಬ್ಯಾರ, ನಂಬಿದವ್ರನ್ನ ಎಂದು ಕೂಡ ನಾ ಕೈ ಬಿಟ್ಟಿಲ್ಲ. ನನ್ನ ನಂಬಿದವರಿಗಾಗಿ ನನ್ನ ಪ್ರಾಣ ಕೊಡಕ್ಕಾದ್ರೂ ಕೂಡ ತಯಾರ ಅಂತ ತಿಳ್ಕೊಂಡು ಯಾವಾಗ ತಾಯಿ ರುದಗ್ರನಿಗೆ ಹೇಳ್ತಾಳೆ, ಹೇಳಿದಂಥ ಸಮಯದೊಳಗೆ ಹೌದಾ, ಹಾಗಾದ್ರೆ ನೋಡು, ಹಿಡಿ ನನ್ನ ಪೆಟ್ಟನ್ನ, ಸಹಿಸಿಕೋ ನನ್ನ ಹೊಡೆತವನ್ನ, ನೋಡು ಹೆಂಗ ನನ್ನ ಹೊಡೆತಂತ ತಿಳ್ಕೊಂಡು ದೇವಿಗೆ ಮಾಯದಿಂದ ಬಂದು ತೊರೆಗಿದನು ಯಾವಾಗ ಹೊಡಿತಾನ, ತಾಯಿ ಒಂದು ಕ್ಷಣ ಹೌ ಹಾರ್ತಾಳೆ, ಏನ ಪೆಟ್ಟ ನಂದೀಶ, ಏನು ಹೇಳಲಿ ನಿನಗೆ ಆ ಯುದ್ಧದ ವರ್ಣನೆಯನ್ನ. ಬಹಳ ವರ್ಷಗಳ ಕಾಲ ದೇವಿಗೂ ತಾಯಿಗೂ ಹಿಂಗೆ ಯಾವಾಗ ಯುದ್ಧ ನಡೆದ ನಡೆದಂಥ ಸಮಯದೊಳಗ ತನ್ನ ಕೈಯೊಳಗಿರ್ತಕ್ಕಂಥ ಶರವೇಗದಿಂದ ತಾಯಿ ದೈತ್ಯನಾಗಿರ್ತಕ್ಕಂಥ ಅಸುರನಾದ ಮಹಿಷಾಸುರನ ಇನ್ನೊಬ್ಬ ಮಂತ್ರಿಯಾಗಿರ್ತಕ್ಕಂಥ ರುದಗ್ರನ ಶರವನ್ನ ಯಾವಾಗ ಹೊಡಿತಾಳ, ಹೊಡೆದಂಥ ಸಮಯದೊಳಗೆ ರುಂಡ ಒಂದು ಕಡೆಗೆ, ದೇಹ ಒಂದು ಕಡೆಗೆ ಬಿದ್ದದ. ಸಾಂಬಜೈ ನಮ.
ಹಿಂಗ ಯಾವಾಗ ರುದಗ್ರನ ರುಂಡ ಒಂದು ಕಡೆಗೆ ಬಿದ್ದದ, ದೇಹ ಒಂದು ಕಡೆಗೆ ಬಿದ್ದದ, ಬಿದ್ದಂತ ಸಮಯದೊಳಗ ಕೈಕಾಲೆಲ್ಲ ಒದ್ದಾಡಕತ್ವಂತ ಒದ್ದಾಡಕತ್ವಂತ ಒದ್ದಾಡು ಮುಂದಾಗ ಮತ್ತ ಮರಳಿ ಶರೀರ ಎದ್ದು ನಿಂತ ದೇವಿ ಜೊತೆ ಗರ್ಜನೆ ಮಾಡ್ತದ. ರುಂಡ ಹೋದ್ರೆ ಏನಾಯ್ತು? ಮುಂಡದಂತ ತಿಳ್ಕೊಂಡು ವಿಚಾರ ಮಾಡಿರ್ತಕ್ಕಂಥ ರುದಗ್ರ ತಾಯಿಯ ವಾಹನ ಎಲ್ಲವನ್ನೂ ಕೂಡ ಸಂಹಾರ ಮಾಡ್ತೈತಂತ. ಸಂಹಾರ ಮಾಡಿದಾಗ ತನ್ನ ಒಡೆಯನಾಗಿರ್ತಕ್ಕಂಥ ಅಸುರನಾಗಿರ್ತಕ್ಕಂಥ ಗುರುವಾದ ಮಹಿಷಾಸುರ ಒಂದು ಕ್ಷಣ ಹೌಹಾರ್ತಾನ. ಏನಿರ್ಬೇಕು, ಹೆಂಗಿರ್ಬೇಕು ಅನ್ನುವಂಥದ್ದನ್ನು ಕೇಳೋದಕ್ಕಿಂತ ಪೂರ್ವದೊಳಗೆ ಒಂದು ಗೀತೆ ಕೇಳೋಣ, ತದನಂತರ ಮುಂದಿನ.